ಮಾಳಿ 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 ಮಳಿ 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 ಯಾಕೆ ಹೋಗ್ತೀಯ? ಕೈಯ ಕೊಟ್ಟು ನನಗೆ ನೀನು ಎಲ್ಲಿ ಹೋಗ್ತೀಯ? ಮಳಿ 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 ಯಾಕೆ ಹೋಗ್ತೀಯ? ಕೈಯ ಕೊಟ್ಟು ನನಗೆ ನೀನು ಎಲ್ಲಿ ಹೋಗ್ತೀಯ? ಹೇ ಬಾರೆ ನನ್ನ ರನ್ನ ನನ್ನ ಚಿನ್ನ ನನ್ನ ಮಾಳಿ, ಬಾರೆ ನನ್ನ ರನ್ನ ನನ್ನ ಚಿನ್ನ ನನ್ನ ಮಾಳಿ, ಸೊಂಟಗಾಳಿ ಹಂಗ ನೀನು ಸುತ್ತಕೊಂಡೋಗ್ತೀಯ? ದ್ಯಾವಮ್ಮ ದುರ್ಗಮ್ಮ ಅಂತ ಹೇಳ್ತೀಯ, ಸೊಂಟಗಾಳಿ ಹಂಗೆ ನೀನು ಸುತ್ತಕೊಂಡೋಗ್ತೀಯ? ದ್ಯಾವಮ್ಮ ದುರ್ಗಮ್ಮ ಅಂತ ಹೇಳ್ತೀಯ, ನೀನು ಯಾವಾಗಮ್ಮೆ ಯಾವಾಗಮ್ಮೆ ನೀ ಯಾವಾಗಮ್ಮೆ ಹೂವಾಗದ, ಅದಕ್ಕೆ ನಾನು ಅಪ್ಪ ಆಗೋದ್ಯಾವಮ್ಮೆ? ಏ ಮಾಳಿ.
ಮಾಳಿ ಮಾಳಿ ಮಾಳಿ, ನಿನ್ಗೇನೆ ಯಾಕೆ ಸುಂಟ್ರಿಗಳ ಸೂತ್ಕ ಸೂತ್ಕೊಂಡು ಹೋಯ್ತಾ ಇದೆಯಾ?
ಏ ಅಯ್ಯಯ್ಯಯ್ಯ, ಬಟ್ ಬಟ್ ಬಾರ ಮಾರಯ್ಯ, ದ್ಯಾವನ್ ಗುಡಿ ಗೊತ್ತಾಯ್ತು.
ಯಾವ್ದ್ಯಾರು ಹುಡಿಕೊಂಡಿದೆ?
ದ್ಯಾವನ್ ಗುಡಿ ಹೊಟ್ಟಿವ್ನಿ.
ದ್ಯಾವವನೂ ಆಯ್ತು, ದುರ್ಗವನೂ ಆಯ್ತು, ನೀ ಯಾವಾಗ ಮೇವಾಗೋದು?
ಆ ಆಯ್ತು, ನಾನೇನ್ ಮಾಡೋಣ ಮಾರಯ್ಯ, ಆ ದ್ಯಾವವ ನನಗ್ ಕೊಡ್ಬೇಕು, ನನಗ್ ಉಡ್ಬೇಕು.
ಸೋನಿ ದೇವ್ರು ಕಲ್ಲಾಕ ಅಲ್ಲ ಕಣಮೆ ಮಾಡಿ ಊರ್ ಜನಕ್ಕೆಲ್ಲ ಯಪ್ಪ ಯಪ್ಪ ಅನ್ನೋದ್ರಲ್ಲೇ ನನ್ನ ಕಾಲ ಕಳೆದೋಯ್ತು.
ಆ ಹ್ಮ್
ಇನ್ನು ನಾನ್ಯಾವಾಗ ಮೀ ಹಪ್ಪ ಆಗೋದು?
ನಿನ್ನ ಹತ್ರವೇ ನೆಟ್ಟಗ್ ಬೇವ್ರಿಲ್ಲ, ಇನ್ ನನ್ನ ಹತ್ರ ಬಂದು ಮಕ್ಳಾಗಿಲ್ಲ ಮಕ್ಳಾಗಿಲ್ಲ ಅಂದ್ರೆ ಎಲ್ಲೋಟವು.
ಇಲ್ಲ ಆಯ್ತು ದೇವ್ರು
ಅಲ್ಲ, ಭೂಮಿ ಗಟ್ಟಿಗಿದ್ರೆ ಸಾಕಾಗಲ್ಲ, ಬಿತ್ತನೆನು ಗಟ್ಟಿಯಾಗಿರ್ಬೇಕು.
ಗಟ್ಟಿಗೆ ಹೇಳ್ದ ಕಣಮಿ ಕೇಳ ಹೇಳ್ತಾರು.
ಆ ಬೀಜನೇ ನೆಟ್ಟಿಗಿಲ್ಲ ಅಂದ್ಮೇಲೆ ಭೂಮಿಗೆ ಬೈದ್ರೆ ಏನ್ ಪ್ರಯೋಜನ?
ಓ
ಆ ಅಲ್ಲ ಕಣ್ ಮರೆಯ, ಮಕ್ಳು ಸಲುವಾಗಿ ನಾನು ಒಂದ ಎರಡ ಪ್ರಯತ್ನ ಪಟ್ಟಿರೋದು.
ನೀ ಏನಮಿ ಅಂತ ಪ್ರಯತ್ನ ಮಾಡಿರು?
ಇಲ್ಲಿ ಸೋರ್ದಂಗೆ ಮನೆ ಸೋರಿದ್ರೆ ಮಕ್ಳು ಉಡೋದು.
ಸೊ
ಅಲ್ಲ ಕಣ ಮರೆಯ, ಮಕ್ಳು ಸಲುವಾಗಿ ಒಂದ ಎರಡ ಮಾಡಿದ್ದು.
ಹೇಳಮಿ
ಅನ್ಮಪ್ ಅನ್ಮಪ್ಪನ್ ಗುಡಿಗೆ ಹಣ್ಣು ಕಾಯಿ ಕೊಟ್ಟೆ, ಮಾರವನ್ ಗುಡಿಗೆ ಎಣ್ಣೆ ಕೊಟ್ಟೆ, ನಿಂತೊಡಿಸ್ದೆ, ಮಲಿಕೊಂಡು ಹೊಡಿಸ್ದೆ, ಹಿಂದೆ ಓಡಿಸ್ದೆ, ಮುಂದೆ ಓಡಿಸ್ದೆ. ತಡೆಯ ತಡೆಯ ತಡೆಯ. ಹಾ ತಡೆಯಕಲ. ಆಮೇಲೆ ಅದು ಸಾಕಾಗಲ್ಲ ಅಂತ ಬೀದಿಲಿರೋ ಮಕ್ಳನ್ನೆಲ್ಲ ಕರ್ದು ಕರ್ದು ಮೈ ಮೇಲೆ ಬರೆ ಹೇಳ್ದೆ. ಅದಕ್ಕೂ ಉಡ್ಲಿಲ್ಲ. ಬೇಡ ಅಂತ ಅಲ್ಲಿ ತಿಂದೆ, ಪಲ್ಲಿ ತಿಂದೆ, ಚೇಳ್ ತಿಂದೆ, ಹಾವು ತಿಂದೆ. ಆದ್ರೂ ನನ್ಗೆ ಉದ್ರಲಿಲ್ಲ, ನಾನು ಗುಡ್ಲಿಲ್ಲ.
ಅಲ್ಲ ಕಡಿಮೆ ಮಾಳಿ, ಬೀದಿಲಾಡೋ ಮಕ್ಕಳ ಮೇಲೆ ಬೆನ್ನು ಬರೆ ಹಾಕಿದ್ರೆ ಉಡ್ತವೆ ನಿಮ್ಮ ಮಕ್ಕಳು.
ಆ ಹ್ಮ್
ನೀ ಏನಮ್ಮಿ ಅಂತ ಪ್ರಯತ್ನ ಮಾಡಿರೋದು?
ಆ
ನಾನು ಮಾಡಬಾರ್ದು ಪ್ರಯತ್ನ ಮಾಡಿನಿ, ಹೇಳಿ ಹೇಳ್ತೀನಿ ಕೇಳ್ಕೋ,
ಅಲ್ಲ ಕಣ್ಮರಯ್ಯ, ಯಾವಾಗ ನೋಡಿದ್ರು ನಾನು ಬೆನ್ನಿಂದನೇ ಇರ್ತೀಯ, ನೀನ್ ಏನ್ ಮಾಡಿದ್ಯಾ ಅಂತ.
ಹೇಳ್ತೀನಿ ಕೇಳ್ಕಮ್ಮಿ.
ಅವ್ವ ಆ
ಸ್ವಾರಕಾಯಿ ತಿಂದೆ,
ಆ
ಇಷ್ಟಪ್ಪಕ್ಕ ಇಷ್ಟುದ್ದಕ್ಕ ಹೀರೆಕಾಯಿ ತಿಂದೆ, ಆದ್ರೂ ನಡೀಲಿಲ್ಲ.
ಹ್ಮ್ ಆ ಆ
ಹಿಂಗೆ ಮುಂಡ್ಗಳಲ್ಲಿ ಮಾರಿ ಹಬ್ಬದಲ್ಲಿ ಮಾರಿ ಹಬ್ಬ ಹಬ್ಬ ಆಯ್ತಿತ್ತು.
ಆ
ಇದೇ ನಮ್ಮ ಮಾದಮ್ಮನ ಸ್ವಾಮಣ್ಣನಿಗೆ ಮದುವಾಗ ಹತ್ತು ವರ್ಷ ಆಯ್ತು, ಇನ್ನೂ ನನಗೆ ಒಂದು ಮಕ್ಕಳಾಗಿಲ್ಲ, ಏನ್ ಮಾಡ್ಬೇಕು ಅಂತ ಕೇಳಿದೆ.
ಹ್ಮ್ ಆ ಹ್ಮ್ ಆ ಹ್ಮ್
ಅವನು ಒಂದ್ ದಿನಕ್ಕೆ ಹತ್ತು ಕೆ ಜಿ ನುಗ್ಗಕಾಯಿನ ಸಾರು ಗೊಜ್ಜು ಪಲ್ಯ ಮಾಡ್ಕೊ ತಿನ್ನು ಅಂದ್ಲು.
ಆ ಆ ಆ
ಅವನು ಹೇಳ್ದಂಗೆ ಎಲ್ಲನೂ ಮಾಡ್ಕೊ ತಿಂದೆ.
ಹ್ಮ್
ಆದ್ರೆ ನಾನು ಸ್ವಾಮಿ ಕೆಲಸನೇ ಮಾಡ್ತಾ ಇಲ್ಲ.
ಅಲ್ಲ, ಸೋರೆಕಾಯಿ, ಹೀರೆಕಾಯಿ, ಪಡುಲ್ಕಾಯಿ, ನುಗ್ಗೆಕಾಯಿ ತಿಂದ್ರೆ ಮಕ್ಳು ಉಡ್ತಾವ? ತಿನ್ನೋದ್ ತಿಂದ್ರೆ ಸರಿಯಾಗಿ ಉಡ್ತಾವ ಮಕ್ಳು. ಅಲ್ಲ ಕಣ್ಮರೆ, ಅವೆಲ್ಲ ತಿಂದೆ ಈರುಳ್ಳಿ ತಿನ್ಬೇಕಾಯ್ತು ಸರಿಯಾಗಿ. ಈರುಳ್ಳಿ ಬಜ್ಜಿ, ಈರುಳ್ಳಿ ಗೊಜ್ಜು ಅದ್ ಮಾಡಿಸ್ಕೊಂಡು ತಿಂದಿದ್ರೆ ಉಡವೆ ನಮ್ಮ ಮಕ್ಳು. ಅಲ್ಲ, ನಾನು ಮಕ್ಳು ಸಲುವಾಗಿ ಏನೇನೇನೋ ಮಾಡ್ದೆ, ನೀನು ಬರೀ ನೂರಕ್ಕೆ ನುಗ್ಗೆಕಾಯಿ ಸೋರೆಕಾಯಿ ತಿನ್ಕೊಂಡೆ, ನೀನ್ ದಪ್ಪ ಮಾಡ್ಕೊಂಡೆ.
ಏನಮ್ಮಿ ನೀ ಮಾಡಿರೋದು?
ಆ ಆ
ಏನ್ ಮಾಡಿರೋದು ನೀನು ಪ್ರಯತ್ನನ?
ಹೇಳಿಲ್ವೆಲ್ಲ, ಮೈ ಮೇಲೆಲ್ಲ ಬರೆ ಹಾಕಿ ವಿಷ ಕುಡ್ದಂಗೆಲ್ಲ ಮಾಡಿದ್ನಲ್ಲ.
ಮಾಡಿಲ್ಲ. ಅಲ್ಲ ಕಣಮಿ, ಅವಳು ನಿಮ್ಮವ್ವ ಅಲ್ಲ ಕಡಿಮೆ, ದೆವ್ವ ದೆವ್ವ.
ಆ ಯಾಕ್ಲಾ ನಾಲ್ಗೆ ಎತ್ತೆತ್ತಗೋ ಹೋಯ್ತೈತಲ್ಲ, ನಮ್ಮವ್ವನ ದೆವ್ವ ಗಿವ್ವ ಅಂತಿದ್ಯಲ್ಲ, ಯಾಕೆ ಅಂತದ್ ಏನ್ ಮಾಡೋಣ ನಮ್ಮವ್ವ ಅಂತ?
ಅಲ್ಲ ಕಡಿಮೆ ಮಾಳಿ, ಆ ದಿನ ಬೆಳಿಗ್ಗೆ ಎದ್ದು ನಿನ್ ಕರ್ಕ ಬರಕಂತ ನಿಮ್ ಊರು ಬಂದಿದ್ನಲ್ಲ ಗೊತ್ತಮಿ?
ಆ ಹ್ಮ್ ಬಂದಿದ್ದೆ. ಏ ಗೊತ್ತು ಕಣ, ಏಳು.
ಹ್ಮ್,
ಆ
ಆಗ ಜಿಗಿದು ಕೆನ್ನೆಗೆ ತೆಗೆದು ಪಾಸ್ಬಿಡು ಸಿಕ್ಕಿಬಿಟ್ಟಿದ್ಲು ಆ ನಿಮ್ಮವ್ವ.
ಆ ಆ ಅದೇ ನಮ್ಮವ್ವ ಕಿತ್ತಿ ಎಸಿ ಅಂತದ್ ಏನ್ ಮಾಡಿದ್ಲು ಅಂತ.
ಆ ದಿನ ಬೆಳಿಗ್ಗೆ ಎದ್ದು ನಿನ್ ಕರ್ಕ ಬರಕಂತ ಊರಿಗೆ ಹೊರಟಾಗ ನೀನು ನಮ್ಮ ಪಕ್ಕದ ಮನೆ ಆಸಾಂಟಿ ಅವರಲ್ಲ, ಹ್ಞೂ ಆಸಾಂಟಿ ಮನೆಗೆ ಆಕ ಊರ್ಗೆ ಹೋಗಿ ಬತ್ನಿ ಅಂತ ನೀ ಹೇಳಕ್ ಹೋಗಿದ್ದೆ.
ಆ ಹೊರಟೆ. ಹಾ ಆಸ ಆಂಟಿ. ಹಾ ಹ್ಮ್ ಆ
ಆತಿಂದ ನಿಮ್ಮ ಅವ್ವ ಬತ್ತಿದ ತಡ ಹೇಳ್ಬಿಟ್ಟು ಬರಗಟ್ಟೆ ನಿಮ್ಮ ಅವನು ಮಾಡ್ಬಿಡ.
ಆ ಏನ ಏ ಏನ್ಲ ನಮ್ಮ ಅವ್ವಂಗ್ ಮಾಡೋದು?
ಅಯ್ಯೋ ಬಡದೆ ಏಳ ಗಂಟೆ ಕೇಳ ಬಡದೆ.
ಹ್ಮ್ ಹೇಳು.
ನಿಮ್ಮ ಅವನು ಯಾಸಂಟಿಗೆ ಅವ್ರು ಬರಕ್ ಹೋದಿಲ್ಲ.
ಹಾ ಹಾ
ಅತ್ತೆವ್ವ ಸ್ವಲ್ಪ ಎತ್ತವ ಅಂದೆ,
ಏನ?
ಸ್ವಲ್ಪ ನಿನ್ ಕಾಲ ನಮಸ್ಕಾರ ಮಾಡ್ತೀನಿ ಎತ್ತವ ಅಂದೆ.
ವಾ ಹಾ
ಅಷ್ಟಕ್ಕೆ ಹಾ ನಿಮ್ಮವ್ವ ಬರ್ರಪ್ಪೋ ಬನ್ನಿ ಮರಿಯಾ ನಾನು ಹಿಡಿದು ಎಳಿತಾವ್ರಿ ಅಂತ ಹೂ ಜನಕ್ಕೆಲ್ಲ ಸೇರ್ಸ್ಬಿಟ್ಲು ಆ ನಿಮ್ಮವ್ವ.
ಹಾ ಇದ್ಯಾಕ್ಲ ಮಾತ ಮೂದೇವಿ ಮುಂಡೆದೆ.
ನಾ ಬರೀ ತಿನ್ನಕ್ಕೆ ಇರೋದು.
ಹಾ ತೀಯಕ್ಕೆ ಇರೋದು, ಅದಕ್ಕೆ ಹತ್ತಾರು ಮಕ್ಳು ಮುಂದೆಗಡೆ ಕೂತಿರೋದು.
ಏನೋ
ಹಾ
ಏನೋ ನನ್ನ ಗ್ರಹಚಾರ ಚೆನ್ನಾಗಿತ್ತು.
ಹಾ ಹಾ
ಇಲ್ಲಿ ಕುಂತಿರೋ ಊರ್ ಜನಕ್ಕೆಲ್ಲ ಮರಿಯಪ್ಪ ಎಂತವ್ನು ಅಂತ ಗೊತ್ತಾದ್ರಿಂದ ನನ್ ಪ್ರಾಣ ಉಳೀತು.
ಹ್ಮ್ ಹಾ ಹಾ ಇಲ್ಲ ಅಂದಿದ್ರೆ
ಇಲ್ಲ ಅಂದ್ರೆ ಆ ನಿಮ್ಮವ್ವ ನನ್ ಪ್ರಾಣನಿಗೆ ತೆಗಿಸ್ಬಿಡ್ತಾ ಇದ್ಲು.
ಅಲ್ಲ ಕಣ ಮರಿಯ, ನೀನ್ ಹೋಗ್ಬಿಟ್ಟು ಅತ್ತೆ ನಿನ್ನ ಸೆರಗ ಮೇಲೆ ಎತ್ತು ಒಸಿ ನಮಸ್ಕಾರ ಮಾಡ್ಕತೀನಿ ಅಂದಿದ್ರೆ ನಮ್ಮವ್ವ ಮ್ಯಾಲೆ ಎತ್ತೋಳೆನ ಸೀರೆ. ಅತ್ತೆ ನಿಂದ ಎತ್ತು ನಾನ್ ಮಾಡ್ತೀನಿ ಅಂತಂದ್ರೆ ಎಂತವ್ರಿಗಾದ್ರೂ ಭಯ ಆಗಕ್ಕಿಲ್ವಾ ಅಂತ.
ಏನಿರವ್ವ ಯಾರು ಮಾಡ್ಬಾರ್ದ ಮಗುಟ್ಟು ಮಾಡ್ಬಿಡ್ತೀನಿ ಹೇಳಕ.
ನಮ್ಮವ್ವ ಮಾಡ್ಬಾರ್ದು ಮಾಡಿದಕ್ಕೆ ಕಲ ಗೊಂಬೆ ಹಂಗ್ ಹುಟ್ಟಿರೋದು ನಾನುವೇ. ಹಾ ಅದಿರ್ಲಿ, ನಮ್ಮವ್ವ ಫಸ್ಟೇ ದೊಡ್ಡ ಮುದೇವಿ, ಏನು ಗೊತ್ತಾಗಿಲ್ಲ ಅವಳು ಹಂಗೇನೆ, ಏನ್ ಮಾಡಕೈತೈತೆ ಬಿಡು.
ಅಯ್ಯ ನಿಮ್ಮ ಅವನು ಬುದ್ಧಿದ್ರೆ ಅಯ್ಯ ಮುದೇವಿ ಹಾವು ತಿನ್ನು, ಚೇರ್ ತಿನ್ನು, ಹಂದಿ ತಿನ್ನು ಅಂತಿದ್ದಲ್ಲವೇ?
ಹಾ ಹಾ ಥೂ, ಅಂದಿಗಿಂದೆ ತಿಂದಿಲ್ಲ ಕಲ ಬೇವಸಿ ತಂದು ನಾನು ಚೇಳು ಕಪ್ಪೆ ತಿಂದಿದ್ದು.
ಹೇ ಮಾಳು, ಹಾವು ಚೇಳಿ ತಂದು ಅಡೆಯಕ್ಕೆ ನೀನ್ ಅದ್ದುನ್ ಜಾತಿ ಹುಟ್ಟಿದೇನವೇ?
ಆ ಆ
ವೀಸಾ ಮೈಗೇರಿ ಸತ್ತು
ಅಯ್ಯೋ ಮೂದೇವಿ, ಅಲ್ಲ ನನಗ್ ವಿಷ ಏರಿದ್ರು ಪರವಾಗಿಲ್ಲ, ಸತ್ರು ಪರವಾಗಿಲ್ಲ, ನನಗೊಂದು ಉಡ್ಬೇಕು ನಾನೊಂದು ಹೇರ್ಬೇಕು ಅಷ್ಟೇಯ.
ನನ್ಗೆಲ್ಲ ಆಗಲ್ವಲ್ಲ, ನಾ ಎಲ್ಲಿ ಉಡ್ಸ್ಲಿ?
ನಿನ್ ಕೈಲಿ ಆಗಲ್ಲ, ನಿನ್ ಕೈಲಿ ಉಡ್ಸಕ್ ಆಗಕ್ಕಿಲ್ಲ.
ಹಂಗೆಲ್ಲ ಕಣೆ ಮಾಳಿ, ನೀ ನೀ ಸತ್ರೆ ನಂಗೆ ಹೇಗಮ್ಮೆ ಕೊಡ್ಬೇಕು ಮಕ್ಕಳು.
ಆ ಹ್ಮ್ ಕಿತ್ತಾಕ್ತೀನಿ ಕಲ, ಟವಲು ಟವಲ್ ಕಿತ್ತಾಕ್ತೀನಿ ಎಂದೆ.
ಹಂಗಾದ್ರೆ ನಾನು ಇನ್ನೊಂದು ಮದುವೆ ಆಗು ಅಂತೀಯ?
ಆ ಆ ಆಸೆ ನೋಡು ಇರು. ಅಲ್ಲ ಇರೋಳಿಗೆ ಕಟ್ಕೊಂಡು ಒಂದ್ ಉಡ್ಸಕ್ಕಾಯ್ತಿಲ್ಲ, ಇನ್ನೊಬ್ಳು ಮಾಡ್ಕೊಂಡ್ಬಿಡ್ತಾನಂತೆ. ನನ್ನನ್ನ ಸಾಯಿಸ್ಬಿಟ್ಟು ಇನ್ನೊಬ್ಳನ್ನ ಕಟ್ಕೋಬೇಕು ಅಂತ ಮಾಡಿದ್ಯಾ? ಅವೆಲ್ಲ ಆಗಕ್ಕಿಲ್ಲ. ಬಾಬಾ ಮನೆ ಕರ್ಕೊಂಡು ಹೋಗಿ ಸರಿ ಮಾಡ್ತೀನಿ.
ನೋಡು ಮಾಳಿ, ನಿನ್ನ ಹತ್ರ ಇರೋದು ನನ್ನ ತಾಳಿ, ಹಾಡುವೆ ಒಂದು ಲಾಲಿ.
ಆ ಇದು ಹಾ ಲಾಲಿ ಹೇಳ್ತೀಯಾ ನೀನು?
ನೀನೇನಲ್ಲಿ?
ಬಾ ಸರಿಯಾಗಿ.